ಬಾಗಲಕೋಟೆ ಜಿಲ್ಲಾ ಬಿಜೆಪಿ ಕಚೇರಿಗೆ ಉಚ್ಚಾಟಿತರ ಬೆಂಬಲಿಗರಿಂದ ಮುತ್ತಿಗೆ, ಆಕ್ರೋಶ, 15 ದಿನಗಳ ಗಡುವು. ಬಿಜೆಪಿ ಮುಖಂಡ ರಾಮಣ್ಣ ತಳೇವಾಡರನ್ನ ಉಚ್ಚಾಟನೆ ಮಾಡಿರುವ ಕ್ರಮ ಖಂಡಿಸಿ ಅವರು ಬೆಂಗಳೂರು ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಿರುವ ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ. ಜಿಲ್ಲೆಯ ಮುಧೋಳ ಮತಕ್ಷೇತ್ರದ ಮುಖಂಡ ರಾಮಣ್ಣ ತಳೇವಾಡ ಸೇರಿದಂತೆ ನಾಲ್ವರು ನಗರಸಭಾ ಸದಸ್ಯರನ್ನ ಬಿಜೆಪಿಯಿಂದ ಉಚ್ಚಾಟಿಸಲಾಗಿತ್ತು. ಇದರಿಂದ ಆಕ್ರೋಶಗೊಂಡಿರೋ ತಳೇವಾಡ ಬೆಂಬಲಿಗರು ಜಿಲ್ಲಾ ಬಿಜೆಪಿ ಕಚೇರಿಗೆ ಆಗಮಿಸಿ ಮುತ್ತಿಗೆ ಹಾಕಿದ್ರು. ಈ ವೇಳೆ ಜಿಲ್ಲಾಧ್ಯಕ್ಷ ಎಸ್ಟಿ ಪಾಟೀಲ ಜೊತೆ ಸಭೆ ನಡೆಸಿದರು. ಬಳಿಕ ತಳೇವಾಡ ಬೆಂಬಲಿಗರು 15 ದಿನಗಳ ಗಡುವು ನೀಡಿ ಉಚ್ಚಾಟನೆ ಮಾಡಿದ್ದಕ್ಕೆ ಕಾರಣ ನೀಡಬೇಕು, ಇಲ್ಲವಾದಲ್ಲಿ ಬೆಂಗಳೂರು ಚಲೋ ನಡೆಸುವುದಾಗಿ ತಿಳಿಸಿದರು.
ಇದ್ರೊಳಗೆ ಗೋಲ್ ಅನ್ನೋದು ಗೊತ್ತಿದ್ದಿಲ್ಲ. ಅಂಥದ್ರೊಳಗೆ ಸಾಹೇಬರು ಉಪಮುಖ್ಯಮಂತ್ರಿ ಆದ್ದರಿಂದ ಕಾರ್ಯಕರ್ತರನ್ನ ದೂರ ಸರಿಸಿದ್ದಾರೆ. ಅವರೇ ದೂರ ಸರಿಸಿದ್ದಾರೆ.
ಜಾಸ್ತಿ ಮಾಡ್ರಿ.